ಬಸ್ ದರ ಏರಿಕೆ ಇದು ಅವೈಜ್ಞಾನಿಕ. ಒಂದು ಕಡೆ ಮಹಿಳೆಯರಿಗೆ ಉಚಿತ ಫ್ರೀ, ಮತ್ತೊಂದು ಕಡೆ ಗಂಡಸರಿಗೆ ದರೋಡೆ. ಒಂದು ಕಡೆ ಮಹಿಳೆಯರ ಫ್ರೀ, ಮತ್ತೊಂದು ಕಡೆ ದರೋಡೆ. ಇದು ಭಾರಿ ದೊಡ್ಡ ತಾರತಮ್ಯ. ಯಾವಾಗಲೂ ದೇಶದ ಇತಿಹಾಸದಲ್ಲೇ, ದೇಶ ಇತಿಹಾಸದಲ್ಲೇ, ಪ್ರಪಂಚದ ಇತಿಹಾಸದಲ್ಲೇ, ದೇಶ ಯಾಕೆ ಪ್ರಪಂಚದ ಇತಿಹಾಸದಲ್ಲೇ ಗಂಡು ಬೇರೆ ಹೆಣ್ಣು ಬೇರೆ ಅಂತೇಳಿ ಎಲ್ಲೂ ಮಾಡಿಲ್ಲ. ಹೆಣ್ಣು ಮಕ್ಕಳ ಬಗ್ಗೆ ನಮಗೆ ಬಹಳ ಗೌರವ ಇದೆ, ವಿಶ್ವಾಸ ಇದೆ, ಪ್ರೀತಿ ಇದೆ. ಅವರಿಗೆ ತಾವು ಉಚಿತ ಕೊಟ್ಟು ಸಂತೋಷ, ಗೃಹಲಕ್ಷ್ಮಿ ಕೊಟ್ಟರು ಸಂತೋಷ. ಆದರೆ ಪುರುಷರಿಗೆ, ಗಂಡಸರನ್ನ ನೀವು ಯಾಕೆ ಕಡ್ಗಾಣ? ಸಿದ್ದರಾಮಯ್ಯನವ್ರ ಸರ್ಕಾರ ಇದು ನಿಮ್ಮದೇ ಚಿಂತನೆನ? ಯಾರು ನಿಮಗೆ ಈ ಒಂದು ಚಿಂತನೆ ಕೊಟ್ಟವ್ರು? ಯಾರು? ಯಾವ ಉದ್ದೇಶಕ್ಕೆ ಮಾಡಿದ್ರಿ? ಮಾಡಿದ ಮೇಲೆ ನೀವು ಗಂಡ ಹೆಂಡತಿ, ಅಣ್ಣ ತಂಗಿ, ಅಕ್ಕ ತಮ್ಮ, ತಾಯಿ ತಂದೆ ಬೇರೆ ಬೇರೆ ಮಾಡಿದ್ರು. ಈ ಬೇರೆ ಬೇರೆ ಮಾಡಿರೋದು ಶಾಸ್ತ್ರದವ್ರು ಹೇಳ್ತಾರೆ ಇದು ಪಾಪದ ಕೆಲಸ ಅಂತ ಹೇಳ್ತಾರೆ. ನಾವ್ ಹೇಳ್ತಾ ಇಲ್ಲ, ಶಾಸ್ತ್ರದವರು ಪಾಪದ ಕೆಲಸ, ಗಂಡು ಹೆಣ್ಣುಗಳನ್ನ ಬೇರೆ ಮಾಡೋದು ಸರಿ ಇಲ್ಲ ಅಂತ. ಇದು ಒಂದು ಅಪಮಾನ, ಗಂಡಸರಿಗೆ ಅಪಮಾನ, ಅಗೌರವ. ಪಾಪ ಇದನ್ನು ಹೆಣ್ಣು ಮಕ್ಕಳು ಒಪ್ಪೋದಿಲ್ಲ. ಹೆಣ್ಮಕ್ಳು ಅವರು ಉಚಿತ ಕೊಟ್ಟಿದ್ದೀರಿ ಹೋಗ್ತಾ ಇದ್ದಾರೆ. ಆದರೆ ಅವ್ರ ತಂದೆ, ಅಣ್ಣ, ಗಂಡ, ತಮ್ಮ ಇವರು ಕೊಡದೇ ಇರೋದು ಹೆಣ್ಣು ಮಕ್ಕಳಿಗೂ ನೋವಾಗಿದೆ. ನಾವು ಹೇಳ್ತಾ ಇದ್ದೀವಿ, ಗಂಡಸರಿಗೂ ಗಂಡಸರಿಗೂ ಫ್ರೀ ಉಚಿತ ಬಸ್ ಪ್ರಯಾಣ ಮಾಡಲೇಬೇಕು. ಗಂಡಸರಿಗೂ ಉಚಿತ ಬಸ್ ಪ್ರಯಾಣ ಕೊಡಲೇಬೇಕು. ಇದ್ರ ಜೊತೆಗೆ ಗೃಹಲಕ್ಷ್ಮಿ ಅಂತ ನೀವು ಹೆಣ್ಣು ಮಕ್ಕಳು ಕೊಡ್ತೀರಿ, ಅಲ್ಲೂ ಗಂಡಸರು ನೋವು ಪಡಬೇಕಾಗಿದೆ. ಏನ್ ನಮ್ಮ ಮನೆಯವರು ದುಡ್ಡು ಬರ್ತೇನೆ, ನನಗೆ ಏನು ಇಲ್ವಲ್ಲ ಅಂತ. ಇದೊಂದು ಏನಾಗಿದೆ, ಇದು ನಿಜಕ್ಕೂ ಅಪಾಯಕಾರಿ ಬೆಳವಣಿಗೆ. ಸಿದ್ದರಾಮಯ್ಯನವರೇ, ಈ ಮುಂದೆ ಬರುವ ಆಯವ್ಯಯದಲ್ಲಿ ಯೋಚನೆ ಮಾಡಿ, ತಾರತಮ್ಯ ತೆಗೀರಿ, ಬಸ್ ದರ ಇಳಿಸಿ. ನಾವು ಕನ್ನಡ ಚಳವಳಿ ಪಕ್ಷ ಗಂಡಸರ ಪರವಾಗಿ, ಗಂಡಸರ ಪಾರ್ಟಿಯನ್ನೇ ನಾವು ಇಡೀ ರಾಜ್ಯಾದ್ಯಂತ ಸಂಘಟಿಸ್ತೇವೆ. ಗಂಡಸರಿಗಾಗಿ ಬರೀ ನಾನು ಒಬ್ಬನೇ ಅಲ್ಲ, ಅವ್ರ ಮನೆ ಹೆಂಗಸರು ಸುಧಾ ನಮ್ಮ ಯಜಮಾನರು ಕೊಡಿ, ನಮ್ಮ ತಂದೆ ಕೊಡಿ, ನನ್ನ ತಮ್ಮನ ಕೊಡಿ, ನಮ್ಮ ಅಣ್ಣನ ಕೊಡಿ ಅಂತ ಕೇಳೋ ಕಾಲ ಬರುತ್ತೆ. ಆದ್ರಿಂದ ನೀವು ಬೇರೆ ಬೇರೆ ಮಾಡದೆ ಗಂಡಸರಿಗೂ ಉಚಿತ ಕೊಡಬೇಕು ಮತ್ತು ಈ ಏರಿಕೆಯನ್ನ ತಡೆ ಹಿಡಿಲೇಬೇಕು. ಯಾವುದೇ ಕಾರಣಕ್ಕೂ ಏರಿಕೆ ಮಾಡಬಾರದು ಅಂತೇಳಿ.